ನಮಸ್ಕಾರ ಸ್ನೇಹಿತರೆ, ಏನಿರ್ಬೋದು ಈ ವಿಡಿಯೋ ಅಂದನ, ಜಸ್ಟ್ ಅದೊಂದು ಪೂಜಾ ಕಾರ್ಯಕ್ರಮ ಇತ್ತು, ಮುಗಿಸ್ಕೊಂಡು ಬಂದೆ. ಇನ್ ಬಿಟ್ವೀನ್ ಟೈಮಲ್ಲಿ ನನಗೊಂದು ಸಡನ್ನಾಗಿ ಒಂದು ಮೆಮೊರಿ ಜ್ಞಾಪಕ ಬಂತು. ಅಂದರೆ ಘಟಿಸಿದಂತಹ ಒಂದು ಘಟನೆ. ಸಿ, ಆಗಿನ್ನೂ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ಥರ ಹಲವಾರು ಆ್ಯಪ್ಗಳು ಆಗ ಲಗ್ಗೆ ಇಟ್ಟಂತಹ ಸಮಯ. ಶುರು ಆಗಿದ್ದು ಬೇರೆ, ಲಗ್ಗೆ ಇಡೋದು ಬೇರೆ. ಸೊ ಲಗ್ಗೆ ಇಟ್ಟಾಗ ನಾವು ಯೂಶ್ವಲಾಗಿ ಯಾವುದಾದ್ರೂ ಒಂದು ಹೊಸದಾದಂಥ ವಿಷಯ ನನಗೆ ಯಾರಾದರೂ ಹೇಳಿದಾಗ ನಾವು ಯಾಕೆ ಟ್ರೈ ಮಾಡಬಾರ್ದು? ಇದೊಂಥರ ರಾಜಧರ್ಮ ರೀ. ಅಂದರೆ ಏನಿದೆ ಅದರಲ್ಲಿ ತಿಳ್ಕೊಳ್ಬೇಕು ಅಂತಕ್ಕಂತಹ ಭಾವನೆಯಲ್ಲಿ ನಾವು ಅದನ್ನು ಟ್ರೈ ಮಾಡ್ತಕ್ಕಂಥದ್ದು ಅಥವಾ ಪ್ರಯತ್ನ ಮಾಡ್ತಕ್ಕಂಥದ್ದು ಅನ್ನೋದೇನಿದೆ ಅದು ತಪ್ಪಲ್ಲ. ಬಟ್ ಯಾವ ವಿಚಾರಕ್ಕೆ, ಯಾವ ವಿಷಯವನ್ನು ನಾವು ಆಧರಿಸಿ ನಾವು ಅದನ್ನು ಪ್ರಯತ್ನ ಪಡ್ತೀವಿ ಅಂತಕ್ಕಂಥದ್ದೇ ವಿಶೇಷತೆಯನ್ನು ಪಡಿತಕ್ಕಂಥದ್ದು. ಸೊ ಈ ಎಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ, ಈಗಲೂ ಅದನ್ನು ನಾನು ಜಸ್ಟ್ ಸ್ಕ್ರಾಲ್ ಮಾಡಿದಾಗ ಅಥವಾ ಓಪನ್ ಮಾಡಿ ನೋಡಿದಾಗ ನನ್ನ ಮೊದಲನೆಯ ಪ್ರಶ್ನೆ, what is the beauty of life? ಆ ಜೀವನದ ಆ ಅಂದವಾದರೂ ಏನು, ಲೈಫಿನ ಅಂದ? ಇದಕ್ಕೆ ಉತ್ತರವನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡಿದವನು ನಿನ್ನೆ ಮೊನ್ನೆ ಅಲ್ಲ. ಅದು ನೀವು ಓಪನ್ ಮಾಡಿ ಇನ್ಸ್ಟಾಗ್ರಾಮನ್ನು ಅಥವಾ ಫೇಸ್ಬುಕ್ಕಲ್ಲಿ ಕೂಡ ನೀವು ನೋಡಿದ್ರೆ ಅದೆಲ್ಲ ಒಂದು ಮೂಲೆಯಲ್ಲಿ ಆ ಪ್ರಶ್ನೆ ಇದ್ದೇ ಇರ್ತದೆ. ಬಟ್ ನಾನು ಅದನ್ನು ಮೂಲೆಯಲ್ಲಿ ಅಂತ ಅಲ್ಲಿ ಹೇಳ್ತಾ ಇದ್ದೇನೆ, ಬಟ್ ರಿಯಲ್ ಲೈಫಲ್ಲಿ ಎಸ್ ಹೌದು ರೀ, ಹೀಗೆ ಇರೋದು ಅನ್ನೋ ಭಾವನೆಯಲ್ಲಿ. ಆಮೇಲೆ ಈ ಒಂದು ಜ್ಞಾನ ಅಂತಕ್ಕಂತಹ ಪದವನ್ನು ಜಾಲಾಡಿದವನು ನಾನು. ಈಗ ನೋಡಿ, ಜಾಲಾಡಿದವನು. ಇಲ್ಲಿ ಜಾಲೆ ಅಂತ ಪದ ಏನಿದೆ, ಜಾಲಾಡುವುದು ಅಂದರೆ ಸಿಕ್ಕದಂಗೆ ಸಿಕ್ಕಿ ಮಾಯ ಆಗಿರ್ತಕ್ಕಂಥದ್ದು ಇದೆ, ಬಹಳ ದೊಡ್ಡದಾಗಿ ಸಿಕ್ಕಿದ್ದ ಅಂತಹದ್ದು ಇದೆ. ಅದು ಆ ಪದದ ಆ ಒಂದು ಮಹತ್ವನೇ ಹಾಗೆ. ಈ ಜ್ಞಾನ ಅಂದ ತಕ್ಷಣ ಸಮ್ ಪೀಪಲ್, ಅರೇ ಯಾವುದ್ರಿ ವೇದಾಂತಗಳು, ಯಾವನಿಗೆ ಬೇಕು ಇವೆಲ್ಲ, ಏನೋ ಜ್ಞಾನ ಅಂತೆ, ಬೆಳಕಂತೆ, ಹುಚ್ಚು, these are all things are there actually, ಅವೆಲ್ಲ ಇರುತ್ತೆ. ಬಟ್ ಸ್ಟಿಲ್ ಅದು ಅದನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ ನಿಜವಾದ ಆ ಸ್ಪಾರ್ಕ್ ರೀಚ್ ಆಗಿ ಟಚ್ ಆಯಿತು ಅಂತಂದರೆ, ಯಾವ ತೌಸಂಡ್ ವಾಲ, ಟೂ ತೌಸಂಡ್ ವಾಲ, ತರ್ಟಿ ತೌಸಂಡ್ ವಾಲ, ಅದು ಅದು there is no end ಅಂತ ಹೊಡಿತಾನೆ ಇರ್ತದೆ. ಡಮ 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 ಅಂದರೆ ಕೇಳೋರು ಇರಬೇಕು.
ಸೊ ಈ ಇದನ್ನು ಸೀಕರ್ಸ್ ಅಂತ ಹೇಳ್ತೀವಿ, ಹುಡುಕ್ತಾ ಇರ್ತಕ್ಕಂಥವ್ರು, ಬಲವಾಗಿ ಅದು ಬೇಕು ಅಂತ ಇರ್ತಕ್ಕಂಥವ್ರಿಗೆ ಅವರ ಮನಸ್ಥಿತಿಗೆ ತಕ್ಕಂಗೆ some people what they do is, ಅವ್ರಿಗೇನೋ ಒಂದು ಪ್ರಶ್ನೆ ಇರ್ತದೆ, ಅದಕ್ಕೆ ಉತ್ತರ ಸಿಕ್ತು ಅಂತಂದರೆ that is enough, ನಂಗೆ ಅಷ್ಟೇ ಸಾಕು ಅಂತಕ್ಕಂಥವ್ರು. ಮತ್ತು ಕೆಲವರು, ಓ ನಂಗೆ ಗೊತ್ತಿಲ್ಲದೆ ಇರೋದು, ಓ ನಮಗೆಲ್ಲ ಗೊತ್ತು, ಇವ್ರು ಹೇಳ್ತಾ ಇರೋದೆಲ್ಲ ನನಗೂ ಗೊತ್ತು, ಏನು ಜ್ಞಾನ, ನಮಗೆ ಗೊತ್ತಿಲ್ಲದೆ ಇರೋ ಜ್ಞಾನ. ಸೊ ಇನ್ನೂ ಸ್ವಲ್ಪ ಜನ ಇರ್ತಾರೆ, ಇದು ಭಾಳ ಅದ್ಭುತವಾದ ಜನ ಇವರು, ಅವ್ರಿಗೆ ಬೇಕಾದಾಗೆಲ್ಲ ಬರ್ತಾರೆ, ನನಗೇನೂ ಗೊತ್ತಿಲ್ಲ ಬಟ್ ಬೇಕು. ಆಮೇಲೆ ಹೋಗ್ಬಿಟ್ಟು ಓಹೋ ಹೋ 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 ಅದು ಅದಕ್ಕೆ ಇನ್ನೊಂದು ಸ್ವಲ್ಪ ತಿರುಗಬೋತ ಅಂದರೆ ಒಗ್ಗರಣೆ ಹಾಕ್ತಕ್ಕಂಥದ್ದು. ಈ ಇನ್ನು ಕೆಲವರು ಎಲ್ಲ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ, ಇಲ್ಲಿ ತಿಳ್ಕೊಳ್ಳೋಂಗೆ ಮರ್ತು ಬಿಡ್ತಾ ಇರ್ತಾರೆ. ಅದರಲ್ಲಿ ನಾನು ಒಬ್ಬ, ಇದನ್ನು ಚೆನ್ನಾಗಿ ಗುರ್ತಿಟ್ಕೊಳ್ಳಿ, ಅದರಲ್ಲಿ ನಾನು ಒಬ್ಬ. ಎಲ್ಲ ತಿಳ್ಕೊತಾ ಇರ್ತೀವಿ, ಮತ್ತೆ ಅದನ್ನು ಮರ್ತು ಬಿಡ್ತಾ ಇರ್ತೀವಿ, ಕಳ್ಕೊಂಬಿಡ್ತಾ ಇರ್ತೀವಿ. ಮತ್ತು ಇನ್ನು ಕೆಲವೊಂದು ಸಲ ಅದು ಕೆಲಸ ಮಾಡೋದಿಲ್ಲ. ಇವೆಲ್ಲ ಕರ್ಮದ ಅಡಿಯಲ್ಲಿ ಇರ್ತಕ್ಕಂಥದ್ದು. ಅಂದರೆ ಯಾಕೆ ಕರ್ಮದ ಅಡಿಯಲ್ಲಿ ಇರ್ತಕ್ಕಂಥದ್ದು ಅನ್ನೋ ಪದವನ್ನು ಬಳಸಿದೆ ಅಂತಂದರೆ, ನಮ್ಮ ಮಹಾಭಾರತದಲ್ಲಿ ಕರ್ಣ ಕೂಡ ಇಂಥ ಸಮಸ್ಯೆಗೆ ಒಳಗಾಗಿದ್ದ. ಕರ್ಣ ಅಂತಂದರೆ ಮತ್ತೆ ನಾನು ಹೇಳ್ತಾ ಇರೋದು ಮಹಾಭಾರತದ ಕರ್ಣನ ಬಗ್ಗೆ. ಪೂರ್ಣ ಪ್ರಮಾಣದಲ್ಲಿ ಪ್ರತಿಯೊಂದನ್ನು ಕೂಡ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಅಲ್ಲಿ ಮಹಾಭಾರತದ ಕರ್ಣನಿಗೆ ಆದಂತಹ ಆ ಒಂದು ಅದ್ಭುತ ಅನುಭವ ಅದು ಕರ್ಮಾನುಸಾರವಾಗಿ ಬಂದಿತ್ತು. ಪಾಪ ಮಹಾನುಭಾವ ರೀ ಕರ್ಣ. ದುರ್ಯೋಧನನನ್ನು ಕೇಳಿದ್ರೆ ಹೇಳ್ತಾನೆ ಕರ್ಣನ ಮಹತ್ವವನ್ನು. ಯಾಕೆ ಹೇಳಿ? ಅವರಿಬ್ಬರ ಸ್ನೇಹ ಅಂತದ್ದು. ಆ ಸ್ನೇಹದ ಪರಾಕಾಷ್ಠೆಯಲ್ಲಿ ಕರ್ಣ ಕರ್ಣ ಇಲ್ಲ ಅಂದರೆ ದುರ್ಯೋಧನ ಏನು ಪರಿಸ್ಥಿತಿ. ಅವರು ಇಲ್ಲದೇ ಇದ್ದರೂ ಮಹಾಭಾರತ ನಡೀತಾ ಇತ್ತು, ಬಟ್ ಅವರ ಪಾತ್ರಗಳನ್ನು ಅವರು ತೋರಿಸಿರ್ತಕ್ಕಂಥ ವಿಧಾನ ಇದೆ ನೋಡಿ. ಸೊ ಹಾಗೆ ಈ ಕರ್ಮದ ಅಡಿಯಲ್ಲಿ ಕೆಲವು ವಿಷಯಗಳು ಮರೆತು ಬಿಡಬೇಕಾಗತ್ತೆ, ಕೆಲವು ಮ ಗುರ್ತಿದ್ರೂ ಮರ್ತಂಗೆ ನಟನೆ ಮಾಡಬೇಕಾಗ್ತದೆ, ಹೀಗೆಲ್ಲ ಇರ್ತದೆ. ಇಷ್ಟಕ್ಕೂ ಈ ಜ್ಞಾನ ಏನಾಗಿದ್ದರೆ, ಯಾರೇನಾದರೂ ಅನ್ಕೊಳ್ಳಿ ಅನ್ನೋದಕ್ಕೆ ಮೊದಲು ಯಾರು ಏನಾದರೂ ಯಾಕೆ ಅನ್ಕೋಬೇಕು ಅನ್ನೋ ಪ್ರಶ್ನೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದೇ ಜ್ಞಾನ. ಯಾರೇನಾದರೂ ಅನ್ಕೊಳ್ಳಿ, ನಾನು ಮಾಡಿದ್ದೇ ಮಾಡ್ತೀನಿ, ನಾ ಹೇಳಿದ್ದೇ ಹೇಳ್ತೀನಿ ಅಂತ ಹೇಳ್ತಕ್ಕಂಥವ್ರು ಪ್ರಾಕ್ಟೀಸ್ ಇಲ್ದಿರ, ಅಭ್ಯಾಸ ಇಲ್ದಿರ ಏನೋ ಹೇಳಿದ್ರೆ ಜನಗಳಿಗೆ ಹಿಡಿಸೋದಿಲ್ಲ ಅದು. It won't be like. So ಹಾಗಿದ್ದರೆ practice is very important.
ಏನನ್ನು ಪ್ರಾಕ್ಟೀಸ್ ಮಾಡಬೇಕು, ಎಷ್ಟನ್ನು ಪ್ರಾಕ್ಟೀಸ್ ಮಾಡಬೇಕು? Simple logical question. ನೋಡಿ, ಮನೆ ಇದೆ, ಮನೆಗೆ ಮೀರಿದಂತಹ ಮನೆ ಇದೆ, ಅದಕ್ಕೆ ಮೀರಿದ ಮನೆಗಳಿದೆ, ವಿಶಾಲವಾದ ಜಾಗಗಳಿದೆ. ಒಂದೊಂದು ಪರಿಸ್ಥಿತಿಗಳು ಸ್ಥಿತಿಮಯವಾಗಿ ನಿರ್ಮಾಣ ಆಗ್ತಕ್ಕಂತಹ ಪ್ರದೇಶ, ಅಲ್ಲಿನ ವಸ್ತುಸ್ಥಿತಿ, ಅದಕ್ಕೆ ನಾವು ನಡೆದುಕೊಳ್ಳುವ ರೀತಿ, ಅದರ ಪ್ರಮಾಣಗಳು, ಅದು ಹೇಗೆ ಮನುಜನಿಗೆ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಮೃಗಗಳಿಗಲ್ಲ. ಇಲ್ಲಿ ಮೃಗ ಅಂದರೆ ಪ್ರಾಣಿ ಅಲ್ಲ, ಮೃಗೀಯವಾಗಿ ವರ್ತಿಸ್ತಕ್ಕಂತಹ, ಏನು ಹೇಳಬೇಕು ಹಾಗೆ ಆ ರೀತಿಯಾದಂಥವರಿಗೆ ಈ ಜ್ಞಾನ. ಈ ಸ್ಪಾರ್ಕ್ ಮಾಡೋದು ಅಂದರೆ ಲೈಟರ್ ತಗೊಂಡು ಗ್ಯಾಸ್ ಅಂಟಿಸಿದ್ರೆ ಅದಕ್ಕೆ ಬರ್ತಕ್ಕಂಥ ಕಿಡಿ ಎಷ್ಟಪ್ಪ ಇದೆ, ಅದು ಕಿಡಿ. ಮ್ಯಾಚ್ ಬಾಕ್ಸಲ್ಲಿ ಹಚ್ಚಿದಾಗ ಬರ್ತಕ್ಕಂತಹ ಆ ಒಂದು ಬೆಂಕಿ, ಕಿಡಿಯಿಂದ ಬೆಂಕಿ ಆಯಿತು. ಇನ್ನೊಂಚೂರು ಹೆಚ್ಚಿಗೆ ಬೇಕು ಅಂತಂದರೆ ಪಂಜು, ಹೆಚ್ಚಿನ ಪ್ರಮಾಣದಲ್ಲಿ ಬೆಳಕು. ಅದಕ್ಕೂ ಹೆಚ್ಚಿಗೆ ಬೇಕು ಅಂದರೆ ಒಂದು ಮಣ ಸೌದೆ ಹಾಕಿ ಅದಕ್ಕೆ ಬೆಂಕಿ ಇಟ್ಟರೆ ಅದು ಇನ್ನೊಂದು ಪ್ರಮಾಣ. ಇಲ್ಲಿ ಶಾಖದ ಪ್ರಮಾಣಗಳು ಬೇರೆ ಇರ್ತದೆ. ಪೆಟ್ರೋಲ್ ಉರಿದ್ರೆ ಬರ್ತಕ್ಕಂತಹ ಬೆಂಕಿ, ಅದರ ದಹನದ ಪ್ರಮಾಣ, ಡೀಸೆಲಲ್ಲಿ ಅದರದ್ದು ಅದು ಉರಿತಕ್ಕಂಥದ್ದು, ಇದೆಲ್ಲ ವಿಜ್ಞಾನ. ಈಗ ನೋಡಿ, ಜ್ಞಾನ ವಿಜ್ಞಾನ ಆಯಿತು ಅಂದರೆ ಆ ತಾಪದ ಪ್ರಮಾಣಗಳನ್ನು ಇಟ್ಕೊಂಡು ಮಾತನಾಡಿದಾಗ. ಅಜ್ಞಾನ ಅಂದರೆ ಇದನ್ನೆಲ್ಲ ಕೇಳ್ತಾ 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 ಇವನು ಯಾರಪ್ಪ ಈ ಹುಚ್ಚೋ ಹುಚ್ಚುಚ್ಚು ಮಾತಾಡ್ತಾನೆ, ಏನಿದೆ ಇದರಲ್ಲಿ ಅಂತ ನಿಮ್ಗೆ ಅನಿಸ್ತಲ್ಲ. ಮೇ ಬಿ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಅದು ಇರಬಹುದೇನೋ ಅಜ್ಞಾನ. ಏಕೆಂದರೆ ನಾನು ಹೇಳ್ತಾ ಇರ್ತಕ್ಕಂಥ ಮಾತು ನಿಮ್ಗೆ ಈ ಕ್ಷಣಕ್ಕೆ ಅದು ಅರ್ಥ ಆಗ್ತಾ ಇಲ್ಲ ಅಥವಾ ತಿಳಿಲಿಲ್ಲ ಅಂತಂದರೆ ಅದನ್ನು ಏನಂತಾರೆ ಅಂತ ನನಗೆ ಗೊತ್ತಿಲ್ಲ. ಈಗ ನಿಮ್ಗೆ ಉತ್ತರ ಸಿಗಬಹುದು. ಸುಜ್ಞಾನ ಇದೆ, ಮತ್ತೆ ಯಾವುದು ಸುಜ್ಞಾನ, ಸುಂದರವಾದ ಜ್ಞಾನ. ಇದಕ್ಕೆ ಎಷ್ಟು ಪದಗಳು ಸೇರ್ತಾ ಹೋಗ್ತದೆ ಜ್ಞಾನಕ್ಕೆ. ವಿಜ್ಞಾನ ನೋಡಿದ್ರಿ, ಬರೀ ಜ್ಞಾನದಿಂದ ವಿಜ್ಞಾನ, ಅಜ್ಞಾನ, ಸುಜ್ಞಾನ, ಜ್ಞಾನ, ಅದಕ್ಕೆ ಇನ್ನೇನು ಸೇರಿಸ್ಬೋದು ಅಂತ ನೀವೇ ಥಿಂಕ್ ಮಾಡಿ. ಸೊ ಹೀಗೆ ಒಂದು ತುಣುಕು ಇವತ್ತಿನ ಈ ದಿನ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು. ನೀವು ನಿಮ್ಮ ಮನಸ್ಸಿನಲ್ಲಿ ಏನನ್ನು ಆಹ್ಲಾದಿಸಬೇಕು ಅಂತಿದ್ದೀರಾ, ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಒಂದು ಸಣ್ಣ ಪ್ರಮಾಣದಲ್ಲಿ ಏನಾದರೂ ಸ್ವಲ್ಪ ಚೇಂಜಸ್ ಕಾಣಿಸ್ಬೋದಾ ಅಂತ. ಸೊ ಓಕೆ, ಹಾಗಿದ್ದರೆ ಇದು ಯಾರಿಗೆ ಈ ಒಂದು ತುಣುಕನ್ನು ಬಿಟ್ಟಿರ್ಬೋದು? ಯಾರಿಗೆಲ್ಲ, ನೋಡೋರಿಗೆ, ಇಷ್ಟಪಡೋರಿಗೆ, ತಿಳ್ಕೋಬೇಕು ಅನ್ನೋರಿಗೆ. ಈ ಸಬ್ಜೆಕ್ಟ್ ಅಂತಕ್ಕಂಥದ್ದು, ವಿಷಯ ಅಂತಕ್ಕಂಥದ್ದು ಯಾವುದಾದ್ರೂ ಕೂಡ ಎದುರಿನ ವ್ಯಕ್ತಿಗೆ ರೀಚ್ ಆಗಬೇಕು ಅಂತಂದರೆ ಅದರ ಕಂಟೆಂಟ್ ಅವರಿಗೆ ಅವರಿಗೆ ಏನು ಬೇಕೋ ಆ ಪ್ರೊವಿಷನನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡ್ಬ ಮಾಡಿದಾಗ ಮಾತ್ರನೇ ಅಂತ. ಅದಕ್ಕೆ ನಮ್ಮ ಹಿರಿಯರು ಏನು ಮಾಡಿದ್ರು ಅಂತಂದರೆ ವಿಷಯಾಧಾರಿತವಾಗಿ ಸಬ್ಜೆಕ್ಟುಗಳನ್ನು ಕೊಟ್ಟರು. ಕನ್ನಡ, ಇಂಗ್ಲೀಷು, ಹಿಂದಿ ಭಾಷಾಧಾರಿತ ಆದರೆ ವಿಜ್ಞಾನ, ಗಣಿತ, ಸಮಾಜ ಅದರಲ್ಲಿ ಮತ್ತೆ ವಿಭಾಗಗಳನ್ನು ಮಾಡಿದ್ರು. ಯಾಕಿದೆಲ್ಲ ಮಾಡಬೇಕಾಗಿತ್ತು ಅಂತಂದರೆ ಎಲ್ಲವೂ ಒಂದೇ, ಆದರೆ ಎಲ್ಲವೂ ಒಂದು ಆಗೋದಿಕ್ಕೆ ಸಾಧ್ಯ ಇಲ್ಲ. ಅದು ಯಾರಿಗೆ ಯಾವಾಗ ಹೇಗೆ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ಅದನ್ನು ಜ್ಞಾನದ ಅಡಿಯಲ್ಲಿ ವಿಭಾಗಗಳನ್ನಾಗಿ ಮಾಡಿ ಅದನ್ನು ಹೀಗೆ ಹೇಳಿದ್ರೆ ಜನಗಳಿಗೆ ಅರ್ಥೈಸ್ಬೋದಾ? ಏಕೆಂದರೆ ಮತ್ತೆ ಇಲ್ಲಿ ಕ್ವಶನ್ ಮಾರ್ಕೆ, ಅರ್ಥ ಆಗದವರಿಗೆ ನೀನು ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಅದನ್ನು ನಾವು ರೀಚ್ ಮಾಡಿಸೋದಕ್ಕೆ ಆಗೋದಿಲ್ಲ. ಅದು ಯಾರು ಅಂದರೆ ಅಜ್ಞಾನಿಗಳು ಅಂತ ಹೇಳಿದೆ, ಅವಿದ್ಯಾವಂತರು ಅಂತ ನಾನು ಹೇಳ್ತಾ ಇಲ್ಲ. ಈ ವಿದ್ಯಾವಂತರಲ್ಲಿ ಏನಾಗ್ತದೆ ಅಂತಂದರೆ, ನನಗೆ ಗೊತ್ತು, ನಾನು ತಿಳಿದುಕೊಳ್ತೇನೆ, ನಾನು ಇನ್ನಷ್ಟು ತಿಳಿದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ, ನಾನು ಯಾಕೆ ತಿಳಿದುಕೋಬಾರ್ದು, ನಾನು ಯಾಕೆ ತಿಳಿದುಕೋಬೇಕು, ನಾನು ಯಾಕೆ ಇವರು ಹೇಳಿದ್ದನ್ನೇ ತಿಳಿದುಕೊಳ್ಳಬೇಕು, ಇವರು ಹೇಳಿದ್ದರಲ್ಲಿ ಏನಂಥ ವಿಶೇಷತೆ ಇದೆ, ಹೀಗೆ ಹಲವಾರು ಗೊಂದಲಯ ಗೊಂದಲಮಯ ಪ್ರಶ್ನೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಯಾರು ಅಂತಂದರೆ ಈ ವಿದ್ಯಾವಂತರು. ಯಾಕೆಂದರೆ ಇದು ತಪ್ಪಲ್ಲ, ಸಹಜವಾಗಿ ನಾನು ಇದನ್ನು ತಪ್ಪು ಅಂತ ಹೇಳೋದಿಲ್ಲ. ಈ ಹಂತ ಹಂತವಾಗಿ ವಿದ್ಯೆಯನ್ನು ಅರ್ಥೈಸಿಕೊಂಡು ಜೀರ್ಣಿಸ್ಕೊಂಡಲ್ಲ. ಇಲ್ಲಿ ಜೀರ್ಣ ಅಂದಾಗ ಜೀರ್ಣದಿಂದ ಬರ್ತಕ್ಕಂತಹ ಶಕ್ತಿಯನ್ನು ನಾವು ಕಾಣೋದಕ್ಕೆ ಆಗೋದಿಲ್ಲ, ಅನುಭವಿಸೋದಕ್ಕೆ ಮಾತ್ರ ಸಾಧ್ಯ. ಹಾಗಿದ್ದರೆ ಜೀರ್ಣಿಸ್ಕೋಬೋದು ಆ ವಿದ್ಯೆಯನ್ನು ಅಂದಾಗ ಇಲ್ಲಿ ಬೇಕಾಗ್ತಕ್ಕಂಥದ್ದು ಜ್ಞಾನ ಆಗ್ತದೆ. ಊಟವನ್ನು ತಿಂದು ಜೀರ್ಣಿಸ್ಕೊಂಡ್ರೆ ವೇಸ್ಟೆಲ್ಲ ದೇಹ ಹೊರಗಡೆ ಹಾಕ್ಬಿಡ್ತದೆ. ಊಟವನ್ನು ತಿಂದು ಉತ್ತಮವಾದ ಆಹಾರವನ್ನು ಹೊಟ್ಟೆಗೆ ಕೊಟ್ಟರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದನ್ನೆಲ್ಲ ಅದು ಎಳೆದು ಬಿಡ್ತದೆ, ಬೇಡದ್ದನ್ನೆಲ್ಲ ಹೊರಗಡೆ ತಳ್ಳಿಬಿಡ್ತದೆ. ಹಾಗೆಯೇ ವಿದ್ಯೆಯಲ್ಲೂ ಕೂಡ ಬೇಕಾಗಿರ್ತಕ್ಕಂತಹ ಸಾರವನ್ನೆಲ್ಲ ಎಳೆದುಬಿಟ್ಟು ಬೇಡದೇ ಇರೋದನ್ನು ಎಲ್ಲಿಗೆ ಕಳಿಸ್ತಕ್ಕಂಥದ್ದು, ಹೇಗೆ ಕಳಿಸ್ತಕ್ಕಂಥದ್ದು ಅನ್ನೋ ವಿಚಾರವನ್ನು ತಿಳಿಸ್ತಕ್ಕೋಸ್ಕರನೇ ಇನ್ನಷ್ಟು ಹಲವಾರು ವಿಷಯಗಳನ್ನು ಮುಂದಿನ ದಿನಗಳಲ್ಲಿ ನಾನು ಹೇಳುವಂಥ ಪ್ರಯತ್ನ ಮಾಡ್ತೇನೆ.
ಕೀಪ್ ಆನ್ ವಾಚಿಂಗ್ ಮಿತ್ರವೃಂದ. ನನ್ನ ಯಾವುದೇ ವಿಷಯ ಕೂಡ ಯಾರನ್ನು ಉದ್ದೇಶಿಸಿ ಮಾಡ್ತಾ ಇರ್ತಕ್ಕಂಥದ್ದಲ್ಲ, ಯಾರಿಗೂ ಅವಹೇಳನ ಮಾಡಬಾರದು ಅಂತ ಗೊತ್ತಿದೆ, ಅದನ್ನು ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಅಂಥ ಅವಹೇಳನಗಳು ಬಹಳಷ್ಟು ಕಂಡಿರ್ತಕ್ಕಂಥವ್ನು ನಾನು. ಇನ್ನು ಹೊಸದಾಗಿ ನಾನಾಗಿ ನಾನು ಹೋಗಿ ಅವಹೇಳನವನ್ನು ಬರಮಾಡ್ಕೊಳ್ತಕ್ಕಂತಹ ಉತ್ತುಂಗ ಸ್ಥಿತಿಯಲ್ಲಿ ನಾನಿಲ್ಲ. ಸೊ ಅದರಿಂದ ನನ್ನ ವಿಡಿಯೋ ಅರ್ಥ ಆಗ್ತಕ್ಕಂಥವ್ರಿಗೆ ಮಾತ್ರ ಮಾಡ್ತೇನೆ. ನನ್ನ ವಿಡಿಯೋವನ್ನು ನಾನು ಲೆಂತಿ ಅಂತ ನಾನು ಯಾವತ್ತೂ ಹೇಳೋದಕ್ಕೆ ಹೋಗೋದಿಲ್ಲ. ನಿಧಾನಕ್ಕೆ ಅದರಲ್ಲಿ ಏನು ಹೇಳ್ತಾ ಇದ್ದೀನಿ, ಹೇಳ್ತೀನಿ ಅಂತಕ್ಕಂಥ ಸ್ಪಾರ್ಕ್ ಬಂದವ್ರಿಗೆ ಇದು ಕ್ಲಿಯರಾಗಿ ಅರ್ಥ ಆಗುತ್ತೆ. ಅವ್ರು ಮಾತ್ರ ಇದನ್ನು ನೋಡಿ, ಮತ್ತು ಬೇರೆಯವ್ರನ್ನ ನಾನು ನೋಡಬೇಡಿ ಅಂತ ಹೇಳೋದಿಲ್ಲ. ಆ ಸ್ಪಾರ್ಕ್ ಹೊತ್ಕೊಳ್ಳೋದಕ್ಕೋಸ್ಕರ ಟ್ರೈ ಮಾಡಿ. Thank you, keep on watching. All the best ಎಲ್ಲರಿಗೂ ಕೂಡ.